ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಬಹುತೇಕ ಮುಳುಗು ಹೋಗಿದೆ. ಯಾದಗಿರಿ, ಗುಲ್ಬರ್ಗ, ಬೀದರ್ ಮತ್ತು ವಿಜಯಪುರ ಈ 4 ಜಿಲ್ಲೆಗಳಲ್ಲಿ ಕೃಷಿ ಭೂಮಿಯನ್ನು ಸೇರಿದಂತೆ ಜನವಸತಿ ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಮಳೆ ಮತ್ತು ಪ್ರವಾಹ ಪರಿಸ್ಥಿತಿಯಿಂದ ಜನ ಬಹಳಷ್ಟು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಪುನರ್ವಸತಿ ಕೇಂದ್ರಗಳನ್ನ ತೆರೆಯಲಾಗಿದೆ. ನಿರಾಶ್ರಿತರನ್ನ ಒಂದು ಕಡೆಯಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡುವ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಈ ಜಿಲ್ಲೆಗಳಲ್ಲಿ ಸುಮಾರು 10,000 ಹೆಕ್ಟೇರ್, ಸುಮಾರು 10,000 ಹೆಕ್ಟೇರ್ ಪ್ರದೇಶ, ಅಂದ್ರೆ ಬೆಳೆಗಳನ್ನ ಬೆಳೆದಿರುವಂತ ಪ್ರದೇಶ ನೀರಿಗೆ ಆಹುತಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ನಮ್ಗೆ ಸಿಗ್ತಿರುವಂತ ಮಾಹಿತಿ ಪ್ರಕಾರವಾಗಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆಯನ್ನ ನಡೆಸಿದ್ರು. ಒಟ್ಟು 10,000 ಹೆಕ್ಟೇರ್ ಪ್ರದೇಶದಲ್ಲಿ 5,000 ಹೆಕ್ಟೇರ್ ಪ್ರದೇಶವನ್ನ ಅವರೀಗ ಸಮೀಕ್ಷೆ ಮಾಡಿ ಮುಗಿಸಿದ್ದಾರೆ. ತಕ್ಷಣಕ್ಕೆ ಏನಾದ್ರೂ ತುರ್ತು ತಾತ್ಕಾಲಿಕ ಪರಿಹಾರವನ್ನ ಪ್ರಕಟ ಮಾಡಬಹುದಾ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಇವತ್ತು 5,000 ಹೆಕ್ಟೇರ್ ಪ್ರದೇಶವನ್ನ ಸರ್ವೆ ಮಾಡಿದ ನಂತರದಲ್ಲಿ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸುದ್ದಿಗೋಷ್ಠಿಯನ್ನ ಮಾಡಿ. ಅರ್ಧದಷ್ಟಾಗಿದೆ, 10,000 ಹೆಕ್ಟೇರ್ ನಲ್ಲಿ 5,000 ಹೆಕ್ಟೇರ್ ಅನ್ನ ಮುಗಿಸಿದೀವಿ, ಇನ್ನೊಂದು 5,000 ಹೆಕ್ಟೇರ್ ಮುಗಿಬೇಕು ಸರ್ವೆ, ಅದು ಮುಗಿದ ನಂತರದಲ್ಲಿ ಪರಿಹಾರವನ್ನ ನಾವು ನೀಡ್ತೀವಿ ಅಂತ. ಈ ವೈಮಾನಿಕ ಸಮೀಕ್ಷೆ ಮತ್ತು ಪರಿಹಾರ ಮತ್ತು ಈ ನೆರೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣ ಆಗಿದೆ. ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಮಾತಾಡಿದ್ದಾರೆ. ಬಿಜೆಪಿ ನಾಯಕರುಗಳು ಸ್ಥಳಕ್ಕೆ ತಂಡ ತಂಡವಾಗಿ ಹೋಗಿ ಭೇಟಿ ಕೊಟ್ಟು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ ಮತ್ತು ಅಲ್ಲಿನ ಜನರ ಕಷ್ಟಗಳನ್ನ ವಿಚಾರಿಸ್ತಿದ್ದಾರೆ. ಅವರು ಆಗ್ರಹ ಮಾಡ್ತಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್, ತಕ್ಷಣಕ್ಕೆ ಯಾರೆಲ್ಲ ಬಾಧಿತರಾಗಿದ್ದಾರೆ ಅವರಿಗೆ ತಕ್ಷಣಕ್ಕೆ 50,000 ರೂಪಾಯಿನ ಕೊಡಿ, ತುರ್ತು ಪರಿಹಾರ ಅಂತ 50,000 ಕೊಡಿ ಅಂತ. ಆ ನಂತರದಲ್ಲಿ 3,000 ಕೋಟಿಯನ್ನ ನೀವು ಬಿಡುಗಡೆ ಮಾಡಿ, NDRF ಆಮೇಲೆ SDRF ಕಡೆಯಿಂದ ಬಿಡುಗಡೆ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ತಕ್ಷಣಕ್ಕೆ 50-50 ಸಾವಿರ ಕೊಡಿ ಅಂತ. ಅವರ ಅಂದ್ರೆ ಸರ್ಕಾರ ಯಾವ ಮಾನದಂಡಗಳನ್ನ ಆಧರಿಸತ್ತೆ ಅಂತ ಗೊತ್ತಿಲ್ಲ. ಆದ್ರೆ ಅಶೋಕ್ ಅವರ ಹೇಳಿಕೆಯಲ್ಲಿ ಸ್ವಲ್ಪ ಸತ್ಯಾಂಶ ಮತ್ತು ಸಹಜತೆ ಇದೆ. ಯಾಕಂತಂದ್ರೆ ಬಾಧಿತರಾಗಿರ್ತಾರೆ, ಅವರಿಗೆ ಪುನರ್ವಸತಿ ಕೇಂದ್ರದಲ್ಲಿ ಎಲ್ಲವೂ ಸಿಗೋದಿಲ್ಲ, ಮನೆ ಕಳ್ಕೊಂಡಿರ್ತಾರೆ, ವಸ್ತ್ರ ಬಟ್ಟೆಗಳಿರೋದಿಲ್ಲ, ಆಹಾರ ಬೇಕು, ತಕ್ಷಣಕ್ಕೆ ಅವ್ರಿಗೆ ಬೇಕು ಅಂದ್ರೆ ಎಲ್ಲವನ್ನ ಕಳ್ಕೊಂಡಿರುವಂತ ವ್ಯಕ್ತಿಗೆ ಒಂದ್ 5,000 ಸಿಕ್ಕಿದ್ರು ಕೂಡ, ನಿಮ್ಗೆ ಅವ್ರಿಗೆ 50,000 ಕೊಡ್ತೀರೋ ಎಲ್ಲೋ ಗೊತ್ತಿಲ್ಲ, 500 ರೂಪಾಯಿ 1,000 5,000 ಸಿಕ್ಕಿದ್ರು ಕೂಡ ಅವರಿಗೆ ಬಹಳ ಉಪಯೋಗ ಆಗತ್ತೆ. ಆ ತರದ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಅವರು ಆಗ್ರಹ ಮಾಡಿದ್ದಾರೆ. ವಿಪಕ್ಷವಾಗಿ ಆ ಆಗ್ರಹ ಸರಿನೇ ಇದೆ ಅಂತ ಅನ್ಸುತ್ತೆ. ಈಗ 3,000 ಕೋಟಿ ಅದನ್ನ ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆ ಆದ ನಂತರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ. NDRF ಪರಿಹಾರದ ಜೊತೆಗೆ ಹೆಚ್ಚುವರಿ ಪ್ಯಾಕೇಜ್ ಅನ್ನ ಈಗ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಅನ್ನೋ ಬಗ್ಗೆ ಈಗ ತಾನೇ ನಮ್ಗೆ ಮಾಹಿತಿ ಸಿಗ್ತಾ ಇದೆ. NDRF ನಿಯಮದ ಪ್ರಕಾರ ಖುಷ್ಕಿ ಜಮೀನಿಗೆ ಹೆಕ್ಟೇರ್ಗೆ 8,500 ರೂಪಾಯಿ, ನೀರಾವರಿ ಜಮೀನಿಗೆ ಹೆಕ್ಟೇರ್ಗೆ 7,000 ರೂಪಾಯಿ, ಬಹುವಾರ್ಷಿಕ ಬೆಳೆಗೆ 22,500 ರೂಪಾಯಿ. ಈ ಹಣವನ್ನ ಸಮೀಕ್ಷೆ ಮುಗಿದ ತಕ್ಷಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. NDRF ನಿಧಿ ಇದು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನಿಧಿ. ಅದನ್ನ ಯಾವ್ದ್ಯಾವ್ದಕ್ಕೆ ಅಂದ್ರೆ ಯಾವ್ಯಾವ ಭೂಮಿಗೆ ಎಷ್ಟೆಷ್ಟು ಅಂತ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದರಿಂದಾಗಿ ಖುಷ್ಕಿ ಜಮೀನಿಗೆ ಹೆಕ್ಟರ್ಗೆ 8,000 500 ಅವ್ರು ಏನ್ ಹೇಳ್ತಿದ್ದಾರೆ, NDRF ಹಣದ ಜೊತೆಗೆ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಹಣ ಕೊಡತ್ತೆ ಅಂತ. ಅದೆಷ್ಟು ಅಂತಂದ್ರೆ ಪ್ರತಿ ಹೆಕ್ಟರ್ಗೆ 8,500 ರೂಪಾಯಿ.
ಮಾಧ್ಯಮದ
ಇಲ್ಲಿ ನಿಮಗೆ ಭೂಮಿಯನ್ನ ಅದು ಇದು ಅಂತ ನೋಡೋದಿಲ್ಲ, 8,500 ಕೋಟಿ 8,500 ರೂಪಾಯಿಯನ್ನ ನೀಡ್ತೀವಿ ಅಂತ. ಅಂದ್ರೆ ನಿಮ್ಗೆ NDRF ಕಡೆಯಿಂದಾನು 8,500 ರೂಪಾಯಿ ಸಿಗತ್ತೆ, ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ 8,500, ಒಂದ್ ಎಕರೆಗೆ 17,000 ರೂಪಾಯಿ ರೀತಿಯಲ್ಲಿ ಅವರಿಗೆ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಇವತ್ತು ಮಾಹಿತಿ ಕೊಟ್ಟಿರೋದವರು ಸುಮಾರು 4 ಜಿಲ್ಲೆಗಳಲ್ಲಿ 117 ಗ್ರಾಮಗಳು ಸಂಪೂರ್ಣ ಸಂಕಷ್ಟಕ್ಕೆ ಸಿಲುಕಿದೆ.
ಕಲಬುರಗಿಗೆ ಬಂದು 4 ಜಿಲ್ಲೆಗಳನ್ನು ವೈಮಾನಿಕ ಸಮೀಕ್ಷೆಯನ್ನು ಮಾಡಿದ್ದೇನೆ.
80 ಕಾಳಜಿ ಕೇಂದ್ರಗಳನ್ನ ತೆರೆಯಲಾಗಿದೆ. ಕೃಷ್ಣಾ ನದಿಯಿಂದ ಅಪಾರ ಪ್ರಮಾಣದ ನೀರು ಬಿಟ್ಟಿರೋದು 4 ಜಿಲ್ಲೆಗಳಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ನಲ್ಲಿ ನಿರೀಕ್ಷೆ ಮಾಡಿರದ ರೀತಿಯಲ್ಲಿ ಮಳೆ ಆಗಿರೋದು ಇದಕ್ಕೆ ಕಾರಣ ಅಂತ ಹೇಳಿದ್ದಾರೆ.
ಕಲಬುರಗಿ, ವಿಜಯಪುರ
ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಅವರು ಏನ್ ಮಾಹಿತಿ ಕೊಟ್ಟಿದ್ದಾರೆ ನೋಡೋಣ.
ಮತ್ತು ಯಾದಗಿರಿ, 4 ಜಿಲ್ಲೆಗಳು. 4 ಜಿಲ್ಲೆಗಳ ಅಧಿಕಾರಿಗಳನ್ನು ಕೂಡ ಇಲ್ಲಿಗೆ ಕರೆದಿದ್ದೆ. ಜಿಲ್ಲಾಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳನ್ನು, CEOಗಳು ಈ ಭಾಗನ ವೀಕ್ಷಣೆ ಮಾಡಿದ್ರು. ಲಕ್ಷ ಹೆಕ್ಟೇರ್ಗಿನ್ನ ಜಾಸ್ತಿ ಬೆಳೆ ಹಾನಿಯಾಗಿದೆ.
Preliminary, interim.
ಇದು ಇನ್ನೂ ಕೂಡ ಜಾಯಿಂಟ್ ಸರ್ವೆ ಮುಗಿದಿಲ್ಲ.
ಪ್ರಾಥಮಿಕ ವರದಿ.
ಪ್ರಾಥಮಿಕ ವರದಿ ಪ್ರಕಾರ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಬೆಳೆ ನಷ್ಟ ಆಗಿದೆ. ಸುಮಾರು 10 ಲಕ್ಷ ಹೆಕ್ಟೇರ್ನಲ್ಲಿ 5 ಲಕ್ಷ ಹೆಕ್ಟೇರ್ನಷ್ಟು ಸರ್ವೆ ಆಗಿದೆ. ಈಗ ಜಂಟಿ ಸರ್ವೆ ಆಗಿದೆ. ಇನ್ನು ಮೋರ್ ದೆನ್ 50% ಸರ್ವೆ ಆಗಬೇಕು. ಯಾಕೆ ಸರ್ವೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ನೀರು ನಿಂತುಬಿಟ್ಟಿದೆ ಜಮೀನುಗಳಲ್ಲಿ, ಆದ್ದರಿಂದ ಸರ್ವೆ ಮಾಡೋಕ್ಕಾಗಲ್ಲ.
ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾತುಗಳು.
ಅದಕ್ಕೋಸ್ಕರ.
ನೀರ್ ನಿಂತಿದೆ, ಸರ್ವೆಯನ್ನ ಶೀಘ್ರದಲ್ಲಿ ಅಂದ್ರೆ ತ್ವರಿತವಾಗಿ ಮಾಡೋದಕ್ಕಾಗ್ತಿಲ್ಲ ಅಂತ. ಇದರ ರಾಜಕೀಯವನ್ನ ನಾವು ಗಮನಿಸ್ತಿದ್ವಿ. ಸಿಟಿ ರವಿ ಅವರು ಹೇಳಿಕೆ ಕೊಡ್ತಾರೆ, ಸಿನಿಮಾ ಶೂಟಿಂಗ್ ಅಲ್ಲ, ಸಿನಿಮಾ ಶೂಟಿಂಗ್ ರೀತಿ ವೈಮಾನಿಕ ಸಮೀಕ್ಷೆಯನ್ನ ನೋಡಿ ಹೋಗೋದಲ್ಲ ಅಂತ. ವಿಜೇಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಜನರ ಆಕ್ರೋಶವನ್ನ ಎದುರಿಸಬೇಕಾಗ್ತಿತ್ತು, ಅದಕ್ಕೊಂದು ಕಾಟಾಚಾರಕ್ಕಾಗಿ ಈ ಸಮೀಕ್ಷೆಯನ್ನ ಮಾಡಿದ್ದಾರೆ ಅಂತ. ಇದು ಹೇಳಿಕೆ ಪ್ರತಿ ಹೇಳಿಕೆಗಳು ಬರ್ತಾ ಇದೆ. ವಿಜೇಂದ್ರ ಅವರ ಹೇಳಿಕೆಗೆ MB Patil ಅವರು, ಯಾವ್ದು ನಾಟಕ ಯಾವ್ದು ಬೂಟಾಟಿಕೆ, ನೀವು ನಮ್ಮ ಹಣವನ್ನ ತಗೊಂಡ್ ಬರ್ಬೇಕಾಗಿತ್ತಲ್ಲ, ನಮ್ಗೆ ಡೆವಲ್ಯೂಷನ್ ಫಂಡ್ ಬರ್ಬೇಕಾಗಿತ್ತಲ್ಲ, ಅದನ್ನ ಸರಿಯಾಗಿ ತರದೇ ಇರೋದು, 14-15ನೇ ಹಣಕಾಸು ಆಯೋಗದ ಶಿಫಾರಸಿಗೆ ಆಧಾರವಾಗಿ ರಾಜ್ಯಕ್ಕೆ ಹಣ ತರ್ಲಿಲ್ವಲ್ಲ, ಅದು ನಾಟಕ, ಅದು ಬೂಟಾಟಿಕೆ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಆಗ ಸಂಪುಟ ಆಗಿರ್ಲಿಲ್ಲ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ನೇತೃತ್ವದ ಜೋಡಿ ಇಲ್ಲಿ ರಾಜ್ಯ ಸಂಪುಟವನ್ನ ರಚನೆ ಮಾಡದೆ ಮುಖ್ಯಮಂತ್ರಿ ಒಬ್ಬರೇ ಬಹುತೇಕ ಒಂದು ತಿಂಗಳ ಕಾಲ ಅವರು ಒಬ್ಬರೇ ಸರ್ಕಾರವನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಫ್ಲಡ್ ಆಗಿತ್ತು, ಅವಾಗ ಅವರು ಸಮೀಕ್ಷೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು, ಪೂಜ್ಯ ತಂದೆಯವರು ಎಲ್ಲಾ ರೀತಿಯಲ್ಲಿ ಸರಿಯಾಗಿ ಮಾಡಿದ್ರು ಅಂತ ವಿಜಯೇಂದ್ರ ಹೇಳಿಕೆ ಕೊಟ್ರು. ಅದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು, ಪೂಜ್ಯ ತಂದೆಯವರು ವಿಮಾನ ನಿಲ್ದಾಣದಿಂದ ಹೊರಗೆ ಬಂದಿರ್ಲಿಲ್ಲ, ಈಗ ನಮಗೆ ಹೇಳಕ್ ಬರ್ತಿದ್ದೀರಾ ಅಂತಂದ್ರೆ ಹೀಗೆ ರಾಜಕೀಯ ಜನ ಸಂಕಷ್ಟದಲ್ಲಿದ್ದಾರೆ.
ಅಂದ್ರೆ ಒಂದ್ ಹೊತ್ತಿನ ಊಟಕ್ಕೂ ಸಂದರ್ಭ ಇಲ್ಲ, ಮತ್ತೆ ಗಂಜಿ ಕೇಂದ್ರಕ್ಕೆ ಹೋಗಿದ್ದಾರೆ. ಅದನ್ನ ಗಂಜಿ ಕೇಂದ್ರ ಅಂತ ಕರೆಯೋದು ಸೂಕ್ತ ಅಲ್ಲ, ಕಾಳಜಿ ಕೇಂದ್ರಕ್ಕೆ ಹೋಗಿದ್ದಾರೆ. ಎಲ್ಲವನ್ನ ಕಳ್ಕೊಂಡಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಮನೆಗಳು ಬಿದ್ದು ಹೋಗಿದೆ, ಎಲ್ಲ ಮನೇಲಿ ವಸ್ತುಗಳು ಪೂರ್ತಿ ಹಾಳಾಗಿ ಹೋಗಿದೆ, ನಾಶ ಆಗಿದೆ. ಬೆಳೆದ ಬೆಳೆ ಸಂಪೂರ್ಣವಾಗಿ ಅಂದ್ರೆ ವರ್ಷಕ್ಕಾಗುವಷ್ಟು ಬೆಳ್ಕೋತಾರೆ, ಅದರಿಂದನೇ ಬದುಕನ್ನ ಕಟ್ಕೊಳ್ತಾರೆ. ಏನೇ ಸರ್ಕಾರ ಪರಿಹಾರ ಕೊಟ್ಟರು ಕೂಡ ಅದು ಅವರ ವರ್ಷ ಪೂರ್ತಿ ಹೊಟ್ಟೆಯನ್ನಂತೂ ತುಂಬಿಸೋದಿಲ್ಲ. ಹಾಗಾಗಿನೇ ಅವರು ಮಹಾನಗರಗಳಿಗೆ ಕೆಲಸ ಅರಸಿ ಕೂಲಿ ಕಾರ್ಮಿಕರಾಗಿ ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ಎಲ್ಲವನ್ನ ಕಳ್ಕೊಂಡು ಕೂತಿರುವಂತ ರೈತರು ಮತ್ತು ಅಲ್ಲಿನ ಜನಸಾಮಾನ್ಯರ ನಡುವೆ ನೀವು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಮುಂದಾಗೋದು ಖಂಡಿತ ತರ ಅಲ್ಲ. ಬೇರೆ ಸಂದರ್ಭದಲ್ಲಿ ರಾಜಕೀಯವನ್ನ ಮಾಡಿ, ರಾಜಕೀಯ ಮಾಡೋದಕ್ಕೆ ಅಂತಾನೆ ವೇದಿಕೆಗಳು ಇರತ್ತೆ, ವಿಷಯಗಳು ಇರತ್ತೆ. ಆದ್ರೆ ಇದು ರಾಜಕೀಯ ಮಾಡೋ ವಿಚಾರ ಅಲ್ಲ. ಜನ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ನಿಮ್ಮೆಲ್ಲ ರಾಜಕೀಯವನ್ನ ಬಿಟ್ಟು, ಅದು ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ ಅಥವಾ ಕಾಂಗ್ರೆಸ್ ಆಗಿರ್ಲಿ, ಜನರ ಕಷ್ಟಗಳಿಗೆ ನಿಮ್ ನಿಮ್ ಕೈಲಾದಷ್ಟು ಸ್ಪಂದಿಸಿ ಅವರ ಸಮಸ್ಯೆಗಳನ್ನ ಬಗೆಹರಿಸಿ. ಅದನ್ನು ಬಿಟ್ಟು ಕಾಳಜಿ ಕೇಂದ್ರಕ್ಕೂ ಹೋಗಿ ಅಥವಾ ಮೇಲೆ ವೈಮಾನಿಕ ಸಮೀಕ್ಷೆಯನ್ನ ನಡೆಸಿರೋ ಸಂದರ್ಭದಲ್ಲಿ ರಾಜಕೀಯ ಮಾಡುವಂತದ್ದು ಸರಿಯಾದ ಕ್ರಮ ಅಲ್ಲ. ಎಲ್ಲದಕ್ಕೂ ಒಂದು ಬೆಲೆ ತರಬೇಕಾಗತ್ತೆ. ಆ ಬೆಲೆ ತರೋದಕ್ಕೆ ಕಾಲ ಬರ್ಬೇಕಾಗತ್ತೆ. ಆ ಕಾಲಕ್ಕಾಗಿ ದಯವಿಟ್ಟು ಕಾಯ್ಬೇಡಿ. ಆದ ಸಮಯದಲ್ಲಿ ವಿಪಕ್ಷವೇ ಆಗಿರ್ಲಿ ಅಥವಾ ಆಡಳಿತ ಪಕ್ಷವೇ ಆಗಿರ್ಲಿ, ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನ ಮಾಡಿ, ಇದರಲ್ಲಿ ರಾಜಕೀಯವನ್ನ ಮಾಡಬೇಡಿ.